ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಕಳೆದ ಒಂದು ದಶಕಕ್ಕೂ ಹೆಚ್ಚು ಕಾಲದಿಂದ ಸ್ಥಾಯಿ ಸಮಿತಿ ನೇಮಕವೇ ಆಗಿಲ್ಲ. ಹಲವಾರು ಮಂದಿ ಸ್ಥಾಯಿ ಸಮಿತಿ ನೇಮಕಕ್ಕೆ ಹಲವು ಬಾರಿ ಆಗ್ರಹಿಸಿದ್ರೂ ಉಪಯೋಗವೇ ಇರಲಿಲ್ಲ. ಆದರೆ ಇದೀಗ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡದೆ, ಅಧ್ಯಕ್ಷ ಉಪಾಧ್ಯಕ್ಷರ ಗಮನಕ್ಕೂ ತಾರದೆ ಸ್ಥಾಯಿ ಸಮಿತಿಗೆ ಸದಸ್ಯರ ನೇಮಕವನ್ನ ರಹಸ್ಯವಾಗಿ ಮಾಡಲಾಗಿದೆ ಎಂಬುದು ಬಹುತೇಕ ಸದಸ್ಯರ ನೇರ ಆರೋಪವಾಗಿದ್ದು, ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡದೆ ರಹಸ್ಯವಾಗಿ ನೇಮಕ ಮಾಡಲಾಗಿದೆ ಎಂಬುದೇ ಇದೀಗ ವಿವಾದಕ್ಕೆ ಕಾರಣವಾಗಿದೆ. ಕಳೆದ ಜುಲೈ ಇಪ್ಪತ್ತೆರಡರಂದು ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಸಾಮಾನ್ಯ ಸಭೆ ಕರೆಯಲಾಗಿತ್ತು. ಸಭೆ ಸಂಜೆ ಎಂಟು ಗಂಟೆಯವರೆಗೂ ನಡೆಯಿತು. ಆದರೆ ಸಭೆಯ ಅಜೆಂಡಾದಲ್ಲಿ ಸ್ಥಾಯಿ ಸಮಿತಿ ನೇಮಕದ ಚರ್ಚೆ ಇತ್ತಾದರೂ ಸಭೆಯಲ್ಲಿ ಚರ್ಚೆ ಮಾಡದೆ ಹಿರಿಯ ಸದಸ್ಯ ಎಸ್ ಎಂ ರಫೀಕ್ ಅವರು ಚೀಟಿಯಲ್ಲಿ ಬರೆದುಕೊಂಡು ಹೋಗಿ ಪೌರಾಯುಕ್ತರಿಗೆ ನೀಡಿ ಈ ಪಟ್ಟಿಯಲ್ಲಿ ಅನುಮೋದನೆ ಮಾಡುವಂತೆ ಹೇಳಿದ್ದಾರಂತೆ. ಸಭೆಯಲ್ಲಿ ಸದಸ್ಯರೊಂದಿಗೆ ಚರ್ಚೆ ನಡೆಸದೆ ರಹಸ್ಯವಾಗಿ ಚೀಟಿಯಲ್ಲಿ ಬರೆದುಕೊಡುವ ಅಗತ್ಯವೇನಿತ್ತು ಎಂಬುದೇ ಇದೀಗ ಎದ್ದಿರುವ ಸಮಸ್ಯೆಯಾಗಿದೆ. ಪ್ರಸ್ತುತ ಚಿಕ್ಕಬಳ್ಳಾಪುರ ನಗರಸಭೆ ಬಿಜೆಪಿ ಸದಸ್ಯರಲ್ಲಿ ಬಿ ಟೀಮ್ ಸೃಷ್ಟಿಯಾಗಿದೆ. ಈ ಬಿ ಟೀಮ್ ಚುನಾವಣೆಯಲ್ಲಿ ಯಾವ ನಾಯಕರ ಹಿಂದೆ ಹೋಗುತ್ತೋ ಗೊತ್ತಿಲ್ಲವಾದರೂ ಇದೀಗ ಯಾವುದೇ ನಾಯಕರ ಹಂಗು ತೊರೆದು ಹಿರಿಯ ಸದಸ್ಯರ ಹಿಂದೆ ಹೋಗುತ್ತಿದೆ ಅನ್ನೋದು ಬಿಜೆಪಿ ಸದಸ್ಯರ ಆರೋಪವಾಗಿದೆ. ಇನ್ನು ಯಾರನ್ನ ಸ್ಥಾಯಿ ಸಮಿತಿಗೆ ನೇಮಕ ಮಾಡಲಾಗಿದೆ ಎಂಬುದನ್ನ ನೋಡೋದಾದ್ರೆ ಕಾಂಗ್ರೆಸ್ ಸದಸ್ಯರಾದ ಅಂಬರೀಶ್, ನರಸಿಂಹಮೂರ್ತಿ, ಕಣಿತಹಳ್ಳಿ ವೆಂಕಟೇಶ್, ಅಫ್ಸಲ್, ಚಂದ್ರಶೇಖರ್, ಸತೀಶ್ ಸೇರಿ ಆರು ಮಂದಿಯನ್ನ ನೇಮಿಸಲಾಗಿದೆ. ಇನ್ನು ಪಕ್ಷೇತರ ಸದಸ್ಯರಾದ ಆನಂದರೆಡ್ಡಿ, ಸುಬ್ರಹ್ಮಣ್ಯಾಚಾರಿ ಅವರಿಗೂ ಸ್ಥಾಯಿ ಸಮಿತಿಯಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ಕೊನೆಯದಾಗಿ ಬಿಜೆಪಿ ಸದಸ್ಯರಾದ ಸುಮಾ ಶಶಿಶೇಖರ್, ದೀಪಾ ಮತ್ತು ಎಬಿ ಮಂಜುನಾಥ್ ಅವರಿಗೆ ಅವಕಾಶ ಕಲ್ಪಿಸಲಾಗಿದೆ. ಅಂದರೆ ಕಾಂಗ್ರೆಸ್ನ ಆರು ಮಂದಿ ಸದಸ್ಯರು, ಪಕ್ಷೇತರ ಇಬ್ಬರು ಸದಸ್ಯರು ಮತ್ತು ಬಿಜೆಪಿಯ ಮೂವರು ಸದಸ್ಯರನ್ನ ನೇಮಕ ಮಾಡಲಾಗಿದೆ. ಇನ್ನು ಜಾತಿ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ ಮೂವರು ಎಸ್ಸಿ, ಇಬ್ಬರು ಬಲಿಜ, ಇಬ್ಬರು ವಿಶ್ವಕರ್ಮ, ಒಬ್ಬರು ಒಕ್ಕಲಿಗ, ಒಬ್ಬರು ಕುರುಬ, ಒಬ್ಬರು ಅಲ್ಪಸಂಖ್ಯಾತ ಮತ್ತು ಒಬ್ಬರು ಕುಂಬಾರ ಸಮುದಾಯಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಆದರೆ ಪರಿಶಿಷ್ಟ ಪಂಗಡವನ್ನ ನಿರ್ಲಕ್ಷ್ಯ ಮಾಡಲಾಗಿದೆ ಎಂಬುದು ಇದೀಗ ಎದುರಾಗಿರುವ ಆರೋಪಗಳಲ್ಲಿ ಒಂದು. ಅಲ್ಲದೆ ಈ ಹಿಂದೆ ಯಾವುದೇ ಹುದ್ದೆ ಅಲಂಕರಿಸಿದವರನ್ನ ಸ್ಥಾಯಿ ಸಮಿತಿಗೆ ನೇಮಿಸಬಾರದು ಎಂಬ ನಿಯಮವಿದ್ದರೂ ಹುದ್ದೆ ಅಲಂಕರಿಸಿದ ಇಬ್ಬರನ್ನ ನೇಮಿಸಲಾಗಿದೆ ಎಂಬುದು ಮತ್ತೊಂದು ಆರೋಪ.
ಈ ಹಿಂದೆ ಆನಂದ ರೆಡ್ಡಿಯವರು ನಗರಸಭೆ ಅಧ್ಯಕ್ಷರಾಗಿ ಎರಡೂವರೆ ವರ್ಷ ಅಧಿಕಾರ ಅನುಭವಿಸಿದ್ರೆ, ಎಬಿ ಮಂಜುನಾಥ್ ಅವರು ಈ ಹಿಂದೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಅಧಿಕಾರ ಅನುಭವಿಸಿದ್ದಾರೆ. ಹಾಗಿದ್ದರೂ ಅವರನ್ನ ಪುನರಾಯ್ಕೆಗೆ ಹೇಗೆ ಹೆಸರು ನೀಡಿದ್ದಾರೆ ಎಂಬುದು ಇದೀಗ ಎದುರಾಗಿರುವ ಪ್ರಶ್ನೆ. ಇನ್ನು ಈ ಹಿಂದೆ ಹಲವು ಆರೋಪಗಳು ಬಂದಾಗಲೆಲ್ಲ ಸಂಸದ ಸುಧಾಕರ್ ಅವರನ್ನ ಭೇಟಿಯಾಗಿ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳುತ್ತಿದ್ದ ಎಬಿ ಮಂಜುನಾಥ್ ಅವರು ಇದೀಗ ಸುಧಾಕರ್ ಅವರ ಗಮನಕ್ಕಾಗಲಿ ಅಧ್ಯಕ್ಷ ಉಪಾಧ್ಯಕ್ಷರ ಗಮನಕ್ಕಾಗಲಿ ತಾರದೆ ಗುರುವಿನೊಂದಿಗೆ ರಹಸ್ಯ ಸಭೆ ನಡೆಸಿ ಸ್ಥಾಯಿ ಸಮಿತಿ ನೇಮಕಕ್ಕೆ ಸದಸ್ಯರ ಪಟ್ಟಿ ಸಿದ್ಧಪಡಿಸಿದ್ದಾರೆ ಎಂಬುದು ಪ್ರಸ್ತುತ ಕೇಳಿಬರುತ್ತಿರುವ ಆರೋಪವಾಗಿದೆ.
ಸರ್, ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ತಿಳಿದಂತೆ ದಿನಾಂಕ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಮ್ಮ ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಒಂದು ಸಾಮಾನ್ಯ ಸಭೆ ಇತ್ತು. ಅದು ಸುದೀರ್ಘವಾದಂಥ ಚರ್ಚೆ ಆಗ್ತದೆ. ಸುಮಾರು ಬೆಳಗ್ಗೆ ಹನ್ನೊಂದುವರೆಯಿಂದ ಹಿಡಿದು ರಾತ್ರಿ ಹೆಚ್ಚು ಕಮ್ಮಿ ಏಳು ಗಂಟೆವರೆಗೂ ಕೂಡ ಒಳ್ಳೊಳ್ಳೆ ವಿಚಾರಗಳನ್ನು ನಾವು ನಗರಕ್ಕೆ ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ಒಳ್ಳೊಳ್ಳೆ ವಿಚಾರಗಳನ್ನ ಎಲ್ಲ ಸದಸ್ಯರುಗಳು ಕೂಡ ನಾವು ತೀರ್ಮಾನ ತಗೊಳ್ಳೋಂಥದ್ದಾಗ್ತದೆ. ಒಂದಷ್ಟು ಜನ ಬಂದಿದ್ದರು, ಒಂದಷ್ಟು ಜನ ಗೈರು ಹಾಜರು ಕೂಡ ಸದಸ್ಯರುಗಳು ಹಾಜರಾಗಿದ್ದರು. ಆದರೆ ಈ ರೀತಿ ಇರಬೇಕಾದ್ರೆ ಸುಮಾರು ರಾತ್ರಿ ಏಳು ಮೂವತ್ತು ಸಮಯದಲ್ಲಿ ಒಂದು ಲಾಸ್ಟಲ್ಲಿ ಒಂದು ಅಜೆಂಡಾ ಇತ್ತು ನಮ್ಮ ನಗರಸಭೆ ಇದರಲ್ಲಿ. ಏನಪ್ಪ ಅದು ಅಂದರೆ, ಒಂದು ಸ್ಥಾಯಿ ಸಮಿತಿಯನ್ನು ವರ್ಕಿಂಗ್ ಕಮಿಟಿ ಒಂದು ಮಾಡೋಂಥ ಒಂದು ಅಜೆಂಡಾ ಇತ್ತು. ಆ ಅಜೆಂಡಾ ಬಂದ ತಕ್ಷಣವೇ ವಿತೌಟು ಡಿಸ್ಕಷನ್ನು, ಯಾವುದೇ ನಗರಸಭಾ ಸದಸ್ಯರುಗಳು ಆ ಸಭೆಯಲ್ಲಿ ಚರ್ಚೆ ಆಗದೇನೆ ಏನೂ ಇಲ್ದಿರನೆ ಇದ್ದಕ್ಕಿದ್ದಾಗೆ ನಮ್ಮ ಹಿರಿಯ ಸದಸ್ಯರಾಗಿರ್ತಕ್ಕಂಥ ಎಸ್ ಎಂ ರಫೀಕ್ರವರು ಎರಡು ಚೀಟಿಗಳನ್ನು ಕೊಡೋ ಮುಖಾಂತರ ಯಾರಿಗೆ ನಮ್ಮ ನಗರಸಭಾ ಆಯುಕ್ತರಿಗೆ ಕೊಡೋ ಮುಖಾಂತರ ಏನು ಮಾಡ್ತಾರೆ, ಇದನ್ನು ಈ ಚೀಟಿಯಲ್ಲಿರ್ತಕ್ಕಂಥ ಹೆಸರುಗಳನ್ನ ನೀವು ಫೈನಲ್ ಮಾಡಿಬಿಟ್ಟು ನೀವು ರೆಸಲ್ಯೂಷನ್ ಮಾಡಿ ಇವ್ರಿಗೆ ಅಪ್ರೂವಲ್ಗೆ ಡಿ ಸಿ ಅವ್ರಿಗೆ ಕಳಿಸ್ಕೊಡಿ ಅಂತಕ್ಕಂಥ ಒಂದು ಮಾತು ಹೇಳ್ತಾರೆ. ಆಮೇಲೆ ಕೂಡಲೇ ನಾನು ಎಚ್ಚೆತ್ಕೊಂಡೆ. ಅದರಲ್ಲಿ ಯಾರ್ಯಾರ ಹೆಸರಿದೆ ಏನು ಅಂತೇಳ್ಬಿಟ್ಟು ನಮ್ಗೆ ಗೊತ್ತಿಲ್ಲ, ನಮ್ಮ ಹೆಸರು ಇರ್ಬೋದೇನೋ, ಬಟ್ ಅದು ನಮಗೆ ಮುಖ್ಯ ಅಲ್ಲ. ಆದರೆ ಅಲ್ಲಿ ಚರ್ಚೆ ಆಗಿ ಅದರದ್ದೇ ಆಗಿರ್ತಕ್ಕಂಥ ಒಂದು ಸೂಚಕರು ಇರಬೇಕಾಗ್ತದೆ. ಒಂದು ಸ್ಥಾಯಿ ಸಮಿತಿ ಸದಸ್ಯರುಗಳ ಆಯ್ಕೆ ಆಗಬೇಕಾದ್ರೆ ಸಭೆಯಲ್ಲಿ ಮಂಡನೆ ಮಾಡಬೇಕಾಗ್ತದೆ, ಮತ್ತು ಸೂಚಕರು ಇರಬೇಕಾಗ್ತದೆ. ಅದೇ ರೀತಿ ಒಂದು ಪ್ರಸ್ತಾವನೆಯನ್ನು ಮಾಡೋಂಥವ್ರು ಇರಬೇಕು. ಆಮೇಲೆ ತದನಂತರ ಅನುಮೋದನೆ ಆಗ್ತಕ್ಕಂಥದ್ದು ಒಂದು ಏನು ಸಂವಿಧಾನದ ಅಡಿಯಲ್ಲಿ ಸಾಂವಿಧಾನಿಕ ಹುದ್ದೆ ಆಗಿರೋದ್ರಿಂದ ಅದರದ್ದೇ ಆಗಿರ್ತಕ್ಕಂಥ ಮಾನದಂಡಗಳಿದೆ. ಆ ಮಾನದಂಡಗಳ ಅಡಿಯಲ್ಲಿ ಏನು ಸ್ಥಾಯಿ ಸಮಿತಿಯನ್ನು ರಚನೆ ಮಾಡಬೇಕಾಗ್ತದೆ. ಇವೆಲ್ಲವನ್ನು ಕೂಡ ಗಾಳಿಗೆ ತೂರಿ ಗೌಪ್ಯವಾಗಿ ಚೀಟಿಗಳನ್ನ ಈ ಒಂದು ನಗರಸಭೆಯಲ್ಲಿರ್ತಕ್ಕಂಥ ರಫೀಕ್ ಅವರು ಅವರು ಮತ್ತು ಇನ್ನೊಂದು ಟೀಮು ಏನು ಮಾಡ್ತಾರೆ, ಇದ್ದಕ್ಕಿದ್ದಂಗೆ ಅದು ಟೀಮ್ ಅಂದರೆ ಏನದು ತ ಅಲ್ಲಿ ಯಾರೋ ಅಳ್ತಾ ಇದ್ರು ನಗರಸಭೆಯಲ್ಲಿ, ಇದು ಥರ್ಡ್ ಫ್ರಂಟು ಅಂತ, ಏನು ಆನಂದ್ ರೆಡ್ಡಿ ಬಾಬು ಅವರು, ಇವರು ಗೌಪ್ಯವಾಗಿ ಇದು ಮಾಡಿ ಇದನ್ನು ರವಾನೆ ಮಾಡ್ತಕ್ಕಂಥ ಅವಶ್ಯಕತೆ ಏನಿತ್ತು ಅಂತಕ್ಕಂಥದ್ದನ್ನು. ಯಾಕಂದರೆ ಒಂದು ನಗರಸಭೆ ಅಂದಾಗ ಅಲ್ಲಿ ನಗರಸಭಾ ಸದಸ್ಯರುಗಳು ಎಲೆಕ್ಟ್ ಆಗಿವೆ, ನಾವು ಕೂಡ ಬಂದಿರ್ತೀವಿ. ನಮ್ಮ ಅಭಿಪ್ರಾಯಗಳನ್ನು ಪಡೀದೇನೆ ಅಲ್ಲಿ ಸದಸ್ಯರುಗಳ ಕೊರತೆನೂ ಕೂಡ ಇದು ಎದ್ದು ಕಾಣ್ತಾ ಇತ್ತು. ಏಳುವರೆಯಲ್ಲಿ ಸುಮಾರು ಸದಸ್ಯರುಗಳು ಇದು ಇರಲೇ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಗೌಪ್ಯವಾಗಿ ಎಲ್ಲೋ ಒಂದು ಕಡೆ ಒಂದು ಏನು ನಿಮ್ಮ ಒಂದು ಏನು ಏನನ್ಬೇಕು, ಒಂದು ಸರ್ವಾಧಿಕಾರಿ ಧೋರಣೆ ಅನ್ಬೇಕಾ ಅಥವಾ ಮೊನೊಪಲಿ ಅನ್ಬೇಕಾ? ಇದು ವ್ಯವಸ್ಥೆ, ಪ್ರಜಾಪ್ರಭುತ್ವ ವ್ಯವಸ್ಥೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಸಾರ್ವಭೌಮರು. ಏನೇ ಆಗಬೇಕಾದ್ರೂ ಕೂಡ ಪಾರದರ್ಶಕವಾಗಿ ಆಗಬೇಕಾಗ್ತದೆ. ನಾವು ಹಿರಿಯ ಸದಸ್ಯರು ಅಂತ ಹೇಳ್ತಾರೆ ಇವರು, ಮತ್ತು ನಾವು ಅಷ್ಟು ಸಾರಿ ಕೌನ್ಸಿಲರ್ಗಳಾಗಿದ್ದೀವಿ, ಇಷ್ಟು ಸಾರಿ ಕೌನ್ಸಿಲರ್ಗಳಾಗಿದ್ದೀವಿ, ಅಧ್ಯಕ್ಷರುಗಳಾಗಿದ್ದೀವಿ ಅಂತಾರೆ. ಈ ಥರ ಆಗಿರೋವಾಗ ಯಾವ ರೀತಿ ಪ್ರಕ್ರಿಯೆಗಳನ್ನು ಚಾಲನೆ ಕೊಡಬೇಕು ಅಂತಕ್ಕಂಥ ಒಂದು ಸಾಮಾನ್ಯ ಪರಿಜ್ಞಾನ ಇವ್ರಿಗಿಲ್ಲ ಅಂದರೆ ನಿಜವಾಗ್ಲೂ ಕೂಡ ಇದು ದುರಾದೃಷ್ಟಕರ. ಹಾಗೆ ನಮಗೇನು ಅಭ್ಯಂತರ ಇಲ್ಲ, ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆ, ವರ್ಕಿಂಗ್ ಕಮಿಟಿ ಚೇರ್ಮನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ನೀವು ಒಂದು ಏನೋ ಒಳಸಂಚುಗಳನ್ನ ರೂಪ್ಕೊಂಡು ನೀವು ಮಾಡೋಕ್ಕೆ ಹೋಗಿದ್ರಿ. ಇದು ಕಳೆದ ನಾನು ನಾಲ್ಕೈದು ವರ್ಷಗಳಿಂದನೇ ನಾನು ತಮ್ಮ ಪತ್ರಿಕಾ ಮಾಧ್ಯಮಗಳ ಮುಖಾಂತರನೇ ನಾನು ಧ್ವನಿ ಮಾಡಿದ್ದೀನಿ. ಇದು ಸಾಂವಿಧಾನಿಕ ಹುದ್ದೆ, ಈ ಒಂದು ಏನು ಅಧಿಕಾರ ವಿಕೇಂದ್ರೀಕರಣ ಆಗಬೇಕು, ಇದು ಆ ಚಾಲನೆಗೆ ಬರಬೇಕು ಅಂತ ಹೇಳ್ಬಿಟ್ಟು ಆ ಸಂದರ್ಭದಲ್ಲಿ ನಿಮಗೆ ಕಾಳಜಿ ಇರಲಿಲ್ಲ, ಆ ಸಂದರ್ಭದಲ್ಲಿ ಮಾಡೋದಕ್ಕೆ ಕಾಳಜಿ ಇರಲಿಲ್ಲ. ಈ ಕಾಳಜಿ ಬಂದಿದೆ, ಸಂತೋಷ ಆಯಿತು, ಮಾಡಿ. ಬಟ್ ಎಲ್ಲ ನಗರಸಭಾ ಸದಸ್ಯರುಗಳನ್ನ ವಿಶ್ವಾಸಕ್ಕೆ ತಗೊಂಡು ಮಾಡ್ತಕ್ಕಂಥ ಒಂದು ಕಾರ್ಯವೇ ಹೊರತು ನಿಮ್ಮ ಮನಸ್ಸೋ ಇಚ್ಛೆ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಳ್ಳೋದಕ್ಕೆ ಇದು ಯಾರಪ್ಪನ ಆಸ್ತಿನೂ ಅಲ್ಲ. ಇದು ಸಾರ್ವಜನಿಕರ ಆಸ್ತಿ, ಸರ್ಕಾರದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಒಂದು ನಗರಸಭೆ ಹೊರತು ಇದು ಯಾರ್ದೋ ಒಬ್ಬರು ಸೊತ್ತಾಗಲಿ ಆಸ್ತಿ ಆಗಲಿ ಆಗಕ್ಕೆ ಬರಲ್ಲ. ಇದ್ಯಾವುದೋ ನಮ್ಮ ಸೊತ್ತು ಹೆಂಗೆ ಬೇಕು ಹಂಗೆ ಯೂಸ್ ಮಾಡ್ಕೊಳ್ಬೋದು ಅಂತಕ್ಕಂಥದ್ದು ಏನಾದರೂ ಮನೋಭಾವನೆ ಇದ್ದರೆ ದಯವಿಟ್ಟು.
ಸಾಮಾನ್ಯ ಸಭೆಯಲ್ಲಿ ಚರ್ಚೆಯಾಗದೆ ಸದಸ್ಯರಾಗಲಿ ಅಧ್ಯಕ್ಷ ಉಪಾಧ್ಯಕ್ಷರ ಗಮನಕ್ಕಾಗಲಿ ತಾರದೆ ರಹಸ್ಯವಾಗಿ ಕೇವಲ ಚೀಟಿ ಬರೆದುಕೊಡುವ ಮೂಲಕ ಸ್ಥಾಯಿ ಸಮಿತಿ ನೇಮಕಕ್ಕೆ ಬಿಜೆಪಿಯ ಎಬಿ ಮಂಜುನಾಥ್ ತಂಡ ಹಿರಿಯ ಸದಸ್ಯರೊಂದಿಗೆ ಸೇರಿ ಪಿತೂರಿ ನಡೆಸಿದ್ದು, ಈ ಪಟ್ಟಿಯ ನೇಮಕ ಮಾಡಲೇಬಾರದು ಎಂದು ಆಗ್ರಹಿಸಿ ಜೆಡಿಎಸ್ ಸದಸ್ಯ ಮಟ್ಟಮಪ್ಪ ನಗರಸಭೆ ಅಧ್ಯಕ್ಷರಿಗೆ ಮತ್ತು ಪೌರಾಯುಕ್ತರಿಗೆ ಈಗಾಗಲೇ ದೂರು ಸಲ್ಲಿಸಿದ್ದಾರೆ. ಮತ್ತೊಂದು ಸಾಮಾನ್ಯ ಸಭೆ ಕರೆದು ಸದಸ್ಯರ ಮುಂದೆ ಚರ್ಚೆ ನಡೆಸಿ ಸರ್ವಾನುಮತದಿಂದ ಆಯ್ಕೆ ಮಾಡುವುದು ಪ್ರಜಾಪ್ರಭುತ್ವವಾಗಿದ್ದು, ಯಾವುದೇ ಕಾರಣಕ್ಕೂ ಇಂತಹ ಚೀಟಿ ನೇಮಕ ಆಗಬಾರದು ಎಂಬುದು ಸದಸ್ಯ ಮಟ್ಟಮಪ್ಪ ಅವರ ಒತ್ತಾಯವಾಗಿದೆ. ಸ್ಥಾಯಿ ಸಮಿತಿ ಎಂಬುದು ಸಾಂವಿಧಾನಿಕ ಹುದ್ದೆಯಾಗಿದ್ದು, ಸಾಮಾನ್ಯ ಸಭೆಯಲ್ಲಿ ಮಂಡನೆ ಮಾಡಬೇಕಾ, ಪ್ರಸ್ತಾವನೆ ಮಾಡಬೇಕಾ, ಸಭೆಯಲ್ಲಿ ಚರ್ಚೆಯಾಗಿ ಸೂಚಕರು ಇರಬೇಕಾ, ಹೀಗೆ ಅದರದೇ ಆದ ಮಾನದಂಡಗಳಿವೆ. ಗೌಪ್ಯವಾಗಿ ಆಯುಕ್ತರಿಗೆ ಸೂಚನೆ ನೀಡಿ ನೇಮಕ ಮಾಡಲು ಮುಂದಾಗಿರುವುದು ಸರಿಯಲ್ಲ. ಸದಸ್ಯರ ಅಭಿಪ್ರಾಯ ಪಡೆಯದೆ ಗೌಪ್ಯವಾಗಿ ನೇಮಕ ಮಾಡಲು ಮುಂದಾಗಿದ್ದಾರೆ. ಸರ್ವಾಧಿಕಾರಿ ಧೋರಣೆಯಿಂದ ವರ್ತಿಸುತ್ತಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಪಾರದರ್ಶಕವಾಗಿ ಆಗಬೇಕು. ಹಿರಿಯ ಸದಸ್ಯರು ಎಂದು ಹೇಳುವ ಇವರು ಪ್ರಕ್ರಿಯೆಗಳ ಚಾಲನೆ ಬಗ್ಗೆ ಅರಿವಿಲ್ಲದಿರುವುದು ವಿಪರ್ಯಾಸ ಎಂದು ಕಿಡಿಕಾರಿದ್ದಾರೆ. ಒಳಸಂಚಿನ ಮೂಲಕ ಇವರು ಸ್ಥಾಯಿ ಸಮಿತಿ ನೇಮಕಕ್ಕೆ ಮುಂದಾಗಿದ್ದಾರೆ. ಸದಸ್ಯರನ್ನ ವಿಶ್ವಾಸಕ್ಕೆ ಪಡೆದು ಮಾಡಬೇಕಿದೆ.
ನಗರಸಭೆ ಅಧ್ಯಕ್ಷರಿಗೆ, ಆಯುಕ್ತರಿಗೆ ತಕರಾರು ಅರ್ಜಿ ಈಗಾಗಲೇ ನೀಡಲಾಗಿದೆ. ಒಳಸಂಚಿನಿಂದ ಏಕತೀರ್ಮಾನ ಕೈಗೊಳ್ಳಲಾಗಿದೆ. ಮತ್ತೊಂದು ಸಾಮಾನ್ಯ ಸಭೆ ಕರೆದು ಆಯ್ಕೆ ಮಾಡಬೇಕು. ಜಿಲ್ಲಾಧಿಕಾರಿಗಳು ಗಮನಿಸಿ ಅಕ್ರಮವಾಗಿ ಮಾಡಿರುವ ನೇಮಕವನ್ನ ರದ್ದು ಮಾಡುವಂತೆ ಪೌರಾಯುಕ್ತರಿಗೆ ಸೂಚನೆ ನೀಡಬೇಕು. ಇಲ್ಲವಾದರೆ ಅಕ್ರಮ ನೇಮಕದ ವಿರುದ್ಧ ಕಾನೂನು ಹೋರಾಟದ ಜೊತೆಗೆ ನಗರಸಭೆ ಮುಂದೆ ಹೋರಾಟ ಮಾಡುವುದಾಗಿ ಮಟ್ಟಮಪ್ಪ ಎಚ್ಚರಿಕೆ ನೀಡಿದ್ದಾರೆ. ಒಟ್ಟಿನಲ್ಲಿ ಈವರೆಗೂ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಮಾತು ಮೀರದೇ ಇದ್ದ ಬಿಜೆಪಿಯ ಸದಸ್ಯರು ಇದೀಗ ಏಕಾಏಕಿ ಹಿರಿಯ ಸದಸ್ಯರ ಹಿಂದೆ ಹೋಗಿದ್ದು, ಶೀಘ್ರದಲ್ಲಿಯೇ ಅಂದರೆ ಕೇವಲ ಮೂರು ತಿಂಗಳಲ್ಲಿ ಎದುರಾಗಲಿರುವ ನಗರಸಭೆ ಚುನಾವಣೆಯಲ್ಲಿ ಮತ್ತೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಜೊತೆ ಚುನಾವಣೆಗೆ ಹೋಗಲಿದ್ದಾರಾ, ಇಲ್ಲವೇ ನಾಯಕರ ಬದಲಾವಣೆ ಮಾಡಲಿದ್ದಾರಾ ಎಂಬ ಪ್ರಶ್ನೆ ಎದುರಾಗಿದ್ದು, ಈ ಪ್ರಶ್ನೆಗೆ ಶೀಘ್ರವೇ ಉತ್ತರ ದೊರೆಯಲಿದೆ ಎಂದರೆ ತಪ್ಪಾಗಲಾರದು. News bureau, C T V news, Chikkaballapur.